K S O U Mysuru ಇನಲ್ಲಿ ಪ್ರಥಮ ವರ್ಷದ B A B com ಪದವಿಯನ್ನು ಪಡೆದಿರುವಂತಹ ಆತ್ಮೀಯರೇ, ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವಂತಹ ಕನ್ನಡ ಭಾಷೆಯ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಇದರಲ್ಲಿ ಹೊಸಗನ್ನಡ ಕವಿತೆಗಳು, ಏಕಾಂಕ ನಾಟಕಗಳು, ಪ್ರಬಂಧ ಮತ್ತು ಆಡಳಿತ ಕನ್ನಡ ಅಂತೇಳಿ ನಮಗೆ ನಾಲ್ಕು ಬ್ಲಾಕ್ಗಳು ಇರುವಂಥದ್ದು. ಇದು ಗರಿಷ್ಠ ಎಂಬತ್ತು ಅಂಕಗಳಿಗೆ ಇರುವಂಥದ್ದು. ಇಪ್ಪತ್ತು ಅಂಕಗಳಿಗೆ ನಾವು ಅಸೈನ್ಮೆಂಟ್ಸನ್ನು ವೆಬ್ಸೈಟಲ್ಲಿ ಅವರ ಕೆ ಎಸ್ ಒ ಯು ವೆಬ್ಸೈಟ್ನಲ್ಲಿ ಬಿಟ್ಟಿರ್ತಾರೆ. ಅದನ್ನು ನೋಡಿ ನಾವು ಅವನ್ನ ಒಂದು ಆ್ಯಪ್ ಇದೆ, ಆ ಆ್ಯಪಲ್ಲಿ ನಾವು ಅಸೈನ್ಮೆಂಟ್ಸ್ಗಳನ್ನ ಬರೆದು ಅದರಲ್ಲೇ ಅಪ್ಲೋಡ್ ಮಾಡುವಂಥದ್ದು. ನೆಕ್ಸ್ಟ್ ಬಂದರೆ ಎ ವಿಭಾಗದಲ್ಲಿ ಹೊಸಗನ್ನಡ ಕವಿತೆಗಳು, ಏಕಾಂಕ ನಾಟಕಗಳಿಗೆ ಸೇರಿ ಇಪ್ಪತ್ತು ಅಂಕಗಳಿರುವಂಥದ್ದು. ಇಲ್ಲಿ ಎರಡರ ಭಾವವನ್ನು ಸಂದರ್ಭ ಸಹಿತ ವಿವರಿಸಬೇಕು. ಒಂದನೇದು ಭಗವಂತನೇ ಸರ್ವೋತ್ತಮ್ ಸಾಮಾನ್ಯನ್ ಏನಿದೆ, ಇದು ಪ್ರಸ್ತುತ ಕವನವನ್ನು ಕುವೆಂಪುರವರು ಬರೆದಿರುವಂತಹ ಶ್ರೀ ಸಾಮಾನ್ಯರ ದೀಕ್ಷಾ ಗೀತೆಯನ್ನು ಇಕ್ಷು ಗಂಗೋತ್ರಿ ಕವನದಿಂದ ಆಯ್ದ ಭಾಗವಾಗಿದೆ. ಇಲ್ಲಿ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು ಎಂಬ ಸಾಮಾಜಿಕ ಆರ್ಥಿಕ ವಿಷಯವನ್ನು ಒಳಗೊಂಡಿರುವಂತಹ ವಸ್ತು ವಿಷಯವನ್ನು ಹೊಂದಿದೆ. ಇಲ್ಲಿ ಭಗವಂತನೇ ಎಲ್ಲರಿಗಿಂತ ಸರ್ವೋತ್ತಮ. ಸಾಮಾನ್ಯ ಮನುಷ್ಯ ಇದ್ದಾನೆ, ಅವನು ಸಾಮಾನ್ಯನೇ. ಅವನು ಯಾವತ್ತೂ ಕೂಡ ಶ್ರೀಮಂತ ಆದ ತಕ್ಷಣ ಅವನು ಸರ್ವೋತ್ತಮ ಭಗವಂತನಾಗಕ್ಕೆ ಸಾಧ್ಯನೇ ಇಲ್ಲ. ಅವನು ಕೂಡ ಸಾಮಾನ್ಯ ಒಬ್ಬ ಮನುಷ್ಯ ಅನ್ನೋ ಹೇಳುವಂತಹ ಭಾವವನ್ನು ಒಳಗೊಂಡಿರುವಂತಹ ಸಂದರ್ಭ. ನೆಕ್ಸ್ಟ್ ಬಂದರೆ ಈ ಒಂದು ಪಯಣ ಬೆಳೆಸಿತ್ತು ಸಂಜೆ ಬಾನು, ಇದು ಪ್ರಸ್ತುತ ಕವಿತೆಯನ್ನು ಪೂತಿ ನರಸಿಂಹಾಚಾರ್ಯರು ಬರೆದಿರುವಂತಹ ಹಣತೆ ಕವನ ಸಂಕಲನದಿಂದ ಕಣಿವೆಯ ಮುದುಕ ಪದ್ಯಭಾಗವನ್ನು ಆಯ್ದುಕೊಳ್ಳಲಾಗಿದೆ. ದಾರಿ ಹೋಕನು ಮುದುಕನನ್ನು ಕಣಿವೆಯ ಮಾರ್ಗದಲ್ಲಿ ಸಂಧಿಸಿ ಕಠೋರನಾಗಿದ್ದ ಮುದುಕನನ್ನು ಮೃದು ಹೃದಯವನ್ನಾಗಿ ಪರಿ ಪರಿವರ್ತಿಸುವಂತಹ ಕಥೆಯನ್ನು ಈ ಕವಿತೆ ಒಳಗೊಂಡಿದೆ. ಪಯಣ ಬೆಳೆಸಿತು ಸಂಜೆ ಅಂದರೆ ಆ ಸೂರ್ಯ ಏನಿದ್ದಾನೆ ಅವನು ಪಶ್ಚಿಮ ದಿಕ್ಕಿನಲ್ಲಿ ಮುಳುಗಲಿಕ್ಕೆ ಬರ್ತಿದ್ದಾನೆ. ಭಾನು ಭಯ ಬೀರಿತು ಮಿಂಚಿ, ಆ ಆಕಾಶದಲ್ಲಿ ಆಗ್ತಿರುವಂತಹ ಕತ್ತಲು ಕವಿದಿದೆ, ಮಿಂಚು ಇದೆ. ನೆಕ್ಸ್ಟು ಬಯಲು ದಿಣ್ಣೆಯೊಳೊಂದು ಮಾಡಿತು ಅಂದರೆ ಬಯಲು ಮತ್ತು ದಿಣ್ಣೆ ಅಂದರೆ ಸಾವು ಮತ್ತು ಬದುಕನ್ನು ಒಂದು ಮಾಡಿರುವಂಥ ಸಂದರ್ಭವನ್ನು ಕಣಿವೆಯ ತುಂಬುತ್ತಾ ಕತ್ತಲು, ಆ ಒಂದು ಕತ್ತಲು ಆವರಿಸಿಕೊಂಡು ನಾನೇನು ಇನ್ನೇನು ಸಾವಿನ ಹತ್ತಿರ ಹೋಗ್ತಿದ್ದೀನೇನೋ ಅನ್ನೋ ಕಲ್ಪನೆಯನ್ನು ಕವಿ ಇಲ್ಲಿ ಕಟ್ಕೊಡಲು ಪ್ರಯತ್ನಿಸ್ತಿರುವಂಥದ್ದನ್ನು ನಾವು ಕಾಣ್ಬೋದು. ನೆಕ್ಸ್ಟ್ ಬಂದರೆ ನಿಜ ರೀ, ನೀವಂದಿದ್ದು ನಿಜ, ಹೋದವು ಸುಖವಾಗಿ ಹೋದ್ರು ಇದ್ದ.
ಪ್ರಾಣಿ ಬಂದಿದೆ ನೋಡಿ. ಪಂಚಾಯಿತಿ ಇರಲಿ, ಮೊದಲು ಹೀ ಹುಚ್ಚನನ್ನು ತಳ್ಳೋ ಕೆಲಸ, ನಂತರ ಮನೆ ಕಟ್ಟೋ ಕೆಲಸ ಮಾಡಬೇಕ್ರಿ. ಇದು ಒಂದು ಸಂದರ್ಭ ಕೇಳುವಂಥ ಪ್ರಶ್ನೆ. ಈ ಪ್ರಸ್ತುತ ವಾಕ್ಯವು ಚಂದ್ರಕಾಂತ್ ಕುಸನೂರವರು ಬರೆದಿರುವಂತಹ ಮನೆ ನಾಟಕದ ಆಯ್ದ ಭಾಗ. ಇದು ಒಂದು ಆಧುನಿಕ ಅಸಂಗತ ಸಂವೇದನೆಯ ನಾಟಕ. ಇದು ಒಂದು ಸಾಮಾಜಿಕ ಏರುಪೇರುಗಳನ್ನು ಚಿತ್ರಿಸುವಂಥದ್ದು, ಸ್ತರಗಳನ್ನು ಚಿತ್ರಿಸುವಂಥದ್ದು. ಇಲ್ಲಿ ರಾಮಶೆಟ್ಟರವರು ಈ ಮಾತನ್ನು ಪರಮೇಶಪ್ಪನವರಿಗೆ ಹೇಳುವಂಥ ಸಂದರ್ಭ. ಈ ಪಂಚಾಯಿತಿಯನ್ನು ಮಾಡೋದು ಬಿಟ್ಟು ಆ ಹುಚ್ಚನ್ನು ಫಸ್ಟು ತಳ್ಳಿ ಆ ಜಾಗದಲ್ಲಿ ಮನೆ ಕಟ್ಟಿಸ್ರಿ ಅಂತ ಹೇಳುವಂತಹ ಒಂದು ಸಂದರ್ಭ ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದರೆ ಆಯ್ ನನ್ನ ಶಿವನ ಏನಿದೆ, ಇದು ಪ್ರಸ್ತುತ ನಾಟಕವನ್ನು ಚಂದ್ರಶೇಖರ್ ಪಾಟೀಲ್ರವರು ಬರೆದಿರುವಂತಹ ಟಿಂಗಣ್ಣರ ಬುಡ್ಡಣ್ಣ ಅಸಂಗತ ನಾಟಕವಾಗಿದ್ದು ಈ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ನನ್ನ ಶಿವನ ನನ್ನ ಮಗ ಅಂದರೆ ಶಿವ ಏನಿದ್ದಾನೆ ಅವನು ನನ್ನ ಮಗ, ಅದನ್ನು ಮರೆತು ಅವನು ತನ್ನ ಮಾವನ ಹೊಟ್ಟೆಯಲ್ಲಿ ಹುಟ್ಟಿದಾನೆ ಅಂತ ಅನ್ಕೋಬಾರ್ದು ಅನ್ನೋ ಸಂದರ್ಭದಲ್ಲಿ ಹೇಳಿರುವಂಥದ್ದನ್ನು ಇಲ್ಲಿ ಕಾಣ್ಬೋದು. ನೆಕ್ಸ್ಟ್ ಎಂಟು ಪ ಎಂಟು ಪದಗಳಿಗೆ ಅರ್ಥವನ್ನು ಬರೆಯಿರಿ ಅಂತ. ನೆವ ಅಂದರೆ ನೆಪ, ಸರ್ವೋದಯ ನವಯುಗ, ತಿಮಿರ ಕತ್ತಲೆ, ಮಾಯಿ ಸಾಯಿ, ಹಾರುವ ಅಂದರೆ ಬ್ರಹ್ಮಣ, ಡೌಲು ಅಹಂಕಾರ, ಕಂದಿರು ಲಾಂಟಿ ಲಾಟೀನು, ಹಾದಾರ ಅಂದರೆ ಸೂಳೆ, ಗಠಾರ ಅಂದರೆ ಚರಂಡಿ ಅಂದರೆ ವ್ಯಭಿಚಾರ ಮಾಡುವಂಥದ್ದು, ಕೂನಿ ಕೊಲೆ, ಪಗಾರ ಸಂಬಳ, ಕಾಟ ತೊಂದರೆ, ಚಿತೆ ಹೆಣ. ನೆಕ್ಸ್ಟು ನಾಲ್ಕಕ್ಕೆ ಸಂದರ್ಭ ಸ್ವಾರಸ್ಯ ಬರೆಯಿರಿ. ಬ್ರಹ್ಮಗಿರಿಂ ಪುಷ್ಪಗಿರಿ ಪರ್ವತ ಬೆಳದಿ ದೇಶವು ಏನಿದೆ ಇದು ಉತ್ತರಿ ಹಾಡು ಪದ್ಯವನ್ನು ಬರೆದಿರುವಂತಹ ಪಂಜೆ ಮಂಗೇಶ್ರಾಯವರಿಂದ ಆಯ್ದುಕೊಂಡ ಪ್ರಸ್ತುತ ವಾಕ್ಯವಾಗಿದೆ. ಇದು ಕೊಡಗಿನ ಸೌಂದರ್ಯವನ್ನು ವರ್ಣಿಸುವಂಥ ಸಂದರ್ಭದಲ್ಲಿ ಬಂದಿರುವಂಥದ್ದು. ಮೆಲ್ಲಗಿವಳ ಮುಟ್ಟು ಮರುಗಿ ಹಿಡಿದೆತ್ತು, ಇಲ್ಲಿ ಬಿ ಎಂ ಶ್ರೀ ಅವರು ಬರೆದಿರುವಂತಹ ದುಃಖ ಸೇತು ಕವನದಿಂದ ಆಯ್ದುಕೊಳ್ಳಲಾಗಿದೆ. ಇದನ್ನು ಇಂಗ್ಲಿಷ್ ಗೀತೆಗಳು ಕವನ ಸಂಕಲನದಿಂದ ದುಃಖ ಸೇತು ಒಂದು ಭಾಗ. ಇಲ್ಲಿ ಕಾಮುಕನೊಬ್ಬನ ಪಾಪ ಪಿ ಪಿಪಾಸಿಗೆ, ಪಾಪಕೃತ್ಯಕ್ಕೆ ಒಂದು ಯುವತಿ ಬಲಿಯಾಗಿ ಅವಳು ತನ್ನ ಈ ಒಂದು ಸಮಾಜದಲ್ಲಿ ಮುಖ ತೋರಿಸೋಕ್ಕಾಗ್ದಲೇ ಒಂದು ಬಾವಿಗೆ ಹಾರಿ ಬಿದ್ದಾಗ ಅವುಗಳನ್ನು ಎತ್ತಲು ಬರುವಂತಹವರು ಅವಳಿಗೆ ಹೇಳ್ತಾನೆ ಕವಿ, ಮೆಲ್ಲಗೆ ಇವಳನ್ನು ಮುಟ್ಟು ಅಂದರೆ ಮೃದುವಾಗಿ ಮುಟ್ಟು, ಮರುಗಿ ಅಂದರೆ ಕನಿಕರದಿಂದ ಕರುಣೆಯಿಂದ ಅವಳನ್ನ ಹಿಡಿದೆತ್ತು ಅಂತ ಹೇಳುವಂಥ ಸಂದರ್ಭ. ನೆಕ್ಸ್ಟ್ ಕಾಣದೇನೋ ದಾರಿ ಓಕನೆ ಅಂದರೆ ಕಣಿವೆಯ ಮುದುಕ ಕವಿತೆಯನ್ನು ಬರೆದಿರುವಂತಹ ಪೂತಿ ನರಸಿಂಹಾಚಾರ್ಯರು ಬರೆದಿರುವಂತಹ ಕವಿತೆಯ ಸಾಲುಗಳಲ್ಲಿ ಬಂದಿರುವಂಥದ್ದು. ಮುದುಕನು ಕವಿಗೆ ಹೇಳುವಂತಹ ಸಂದರ್ಭ.
ಅನ್ನ ದೊರೆತಲ್ಲಿ ನಮ್ಮ ಛತ್ರ, ಈ ವಾಕ್ಯವನ್ನು ಶ್ರೀರಂಗರು ಬರೆದಿರುವಂತಹ ಹರಿಜನ್ವಾರ ನಾಟಕದಿಂದ ಆರಿಸಿಕೊಳ್ಳಲಾಗಿದೆ. ಇದನ್ನು ತಾತ್ಯಾಚಾರಿ ಈ ಮಾತನ್ನು ಹೇಳುವಂಥ ಸಂದರ್ಭ. ಸುತ್ತ ಸೌದೆ ಹಾಕಿ ಸುಟ್ಟು ಬಿಡೋಣ, ಇದು ಪಿ ಲಂಕೇಶ್ ಅವರು ಬರೆದಿರುವಂತಹ ತೆರೆಗಳು ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಇಲ್ಲಿ ವ್ಯಕ್ತಿಯ ಬಗ್ಗೆ ಕಂಟಿ ವಿಟ್ಟಿ ಕಿಟ್ಟಿಯವರು ಹೇಳುವಂತಹ ಮಾತು. ರಾಜನಾಗಬೇಕಾದವನು ಹುಚ್ಚನಾಗಿದ್ದಾನೆ. ಈ ಪ್ರಸ್ತುತ ವಾಕ್ಯವನ್ನು ಚಂದ್ರಕಾಂತ್ ಕುನಸೂರವರು ಬರೆದಿರುವಂತಹ ಮನೆ ನಾಟಕದಲ್ಲಿ ಬಂದಿದೆ. ಪರಮೇಶ್ವರಪರಂ ಅವರು ರಾಮಶೆಟ್ಟರಿಗೆ ಹೇಳುವಂತಹ ಮಾತು. ನೆಕ್ಸ್ಟ್ ಬಂದರೆ ವಿಭಾಗ ಬಿ, ಹೊಸಗನ್ನಡ ಕವಿತೆಗಳು, ಏಕಾಂಕ ನಾಟಕಗಳು ಮೂವತ್ತು ಅಂಕಕ್ಕೆ. ಉತ್ತರಿ ಹಾಡು ಕವನದ ವಸ್ತು ಮತ್ತು ಆಶಯವನ್ನು ಕುರಿತು ಬರೆಯಿರಿ ಅಂತ ಹೇಳಿರುವಂಥದ್ದು. ಇದು ಉತ್ತರಿ ಹಾಡನ್ನು ಪಂಜೆ ಮಂಗೇಶ್ ರಾಯ್ ಅವರು ಬರೆದಿರುವಂಥದ್ದು. ಕೊಡಗಿನ ಪ್ರಕೃತಿಯ ಸೌಂದರ್ಯವನ್ನು ವರ್ಣಿಸಿ ಬರೆಯುವಂಥ ಸಂದರ್ಭ. ಉತ್ತರಿ ಅಂದರೆ ಹೊಸ ಬೆಳೆಯನ್ನು ಬೆಳೆದಾಗ ಆಡುವಂತಹ ಹಾಡು ಅಂತಕ್ಕಂಥದ್ದು. ನೆಕ್ಸ್ಟ್ ಗಂಗವ್ವ ಗಂಗಾ ಮಹಿ ಈ ಕವಿತೆಯನ್ನು ಚಂದ್ರಶೇಖರ್ ಕಂಬಾರವರು ಬರೆದಿರುವಂಥದ್ದು. ಗಂಗವ್ವ ತಾಯಿಯ ಬಗ್ಗೆ ಆಡಿರುವಂಥದ್ದು ಈ ಕವಿತೆಯನ್ನು ನೋಡ್ಬೋದು. ಯಮನಳ ಯಮುನಳ ಪಾತ್ರವನ್ನು ಪರಿಚಯಿಸಿ ಅಂತ. ಇದು ಒಂದು ಹೊಸಗನ್ನಡ ನಾಟಕ ಮತ್ತು ರಂಗಭೂಮಿಯ ಆದ್ಯ ನಿರ್ಮಾಪಕರಾದಂತಹ ಶ್ರೀರಂಗರವರು ಎಂದು ಪ್ರಸಿದ್ಧರಾದ ಆದ್ಯ ರಂಗಾಚಾರ್ಯರು ಬರೆದಿರುವಂತಹ ಹರಿಜನ್ವಾರ ನಾಟಕದ ನಾಟಕದಲ್ಲಿ ಬರುವಂತಹ ಯಮುನಳ ಪಾತ್ರ ಇಲ್ಲಿ ಪ್ರಮುಖವಾದದ್ದು ಅಂತಕ್ಕಂಥದ್ದು. ಇವಳು ಒಬ್ಬಳು ವಿಧವೆ. ಇವಳು ಆದಾಗ ಅವಳನ್ನ ಮದುವೆಯಾಗಲಿಕ್ಕೆ ಹೊರಟಾಗ, ವಸಂತನನ್ನು ಮದುವೆಯಾಗಲಿಕ್ಕೆ ಹೊರಟಾಗ ಬರುವಂಥ ಸಾಮಾಜಿಕವಾಗಿ ಬರುವಂತಹ ಏರುಪೇರುಗಳು, ಮಾತುಗಳನ್ನು ಆಡುವಂಥ ಸಂದರ್ಭಗಳಲ್ಲಿ ಪಾತ್ರ ಭಾಳ ಪ್ರಮುಖವಾಗಿ ಚಿತ್ರಗೊಂಡಿರುವಂಥದ್ದು. ನೆಕ್ಸ್ಟ್ ಬಂದರೆ ಮನೆ ನಾಟಕದ ಪಾತ್ರ ಚಿತ್ರಣವನ್ನು ಕುರಿತು ಬರೆಯಿರಿ ಅಂತ ಕೇಳಿರುವಂಥದ್ದು. ಇಲ್ಲಿ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಚಂದ್ರಕಾಂತ್ ಕುನ್ಸೂರು ಹೆಸರು ಮಹತ್ವದ್ದಾಗಿದ್ದು, ಅವರು ಬರೆದಿರುವಂತಹ ಮನೆ ನಾಟಕವು ಆಧುನಿಕ ಅಸಂಗತ ಸಂಯೋಜನೆಯ ಒಂದು ಸಾಮಾಜಿಕ ನಾಟಕವಾಗಿದೆ. ಇದು ಪರಮೇಶಪ್ಪನವರು, ರಾಮಶೆಟ್ಟರು ಮತ್ತು ಹುಚ್ಚ. ಇಲ್ಲಿ ಮೇಯ್ನ್ ಪಾತ್ರಗಳು ಪರಮೇಶಪ್ಪ ಅನ್ನೋರು ಒಬ್ಬರು, ರಾಮಶೆಟ್ಟರು ಅನ್ನೋರು ಮತ್ತು ಹುಚ್ಚ ಎಂಬ ಮೂರು ಪಾತ್ರಗಳು ಇಲ್ಲಿ ಬರ್ತವೆ. ಈ ಮೂರು ಪಾತ್ರಗಳ ಬಗ್ಗೆ ಚುಗುಟಾಗಿ ಬರೀಬೇಕು. ನೆಕ್ಸ್ಟ್ ಬಂದರೆ ಜಾಜಿ ಮಲ್ಲಿಗೆ ಕವನ ವಸ್ತು ಬಗ್ಗೆ ಬರೀರಿ ಅಂತ ಕೇಳುವಂಥದ್ದು. ಇದು ಐದು ಅಂಕಕ್ಕೆ.
ಡಾಕ್ಟರ್ ಸತ್ಯಾನಂದ ಪಾತ್ರೋಟರವರು ಬರೆದಿರುವಂಥದ್ದು ಇಲ್ಲಿ ನೋಡ್ಬೋದು. ನೆಕ್ಸ್ಟು ರಂಗೋಲಿ ಮತ್ತು ಹುಡುಗ, ಇದನ್ನು ಡಾಕ್ಟರ್ ನಿಸಾರ್ ಅಹಮದ್ರವರು ಬರೆದಿರುವಂಥದ್ದು. ಅಂದರೆ ರಂಗೋಲಿ ಮತ್ತು ಹುಡುಗ ಅಂದರೆ ಧರ್ಮ ಧರ್ಮದ ಮಧ್ಯೆ ರಂಗೋಲಿಯನ್ನು ನಾವ್ಯಾಕೆ ಹಾಕ್ಬಾರ್ದು, ಮುಸ್ಲಿಮರು ಯಾಕೆ ಹಾಕ್ಬಾರ್ದು ಅನ್ನೋದ್ರ ಬಗ್ಗೆ ಈ ಒಂದು ಕವನ ಬೆಳೀತಾ ಹೋಗುತ್ತೆ. ಭಾಳ ಭಾಳ ಸೊಗಸಾಗಿ ಕಟ್ಟಿಕೊಟ್ಟಾರೆ ಅದನ್ನು. ನೀವು ಒಂದು ಸತಿ ಓದಬೇಕು ಅದನ್ನು ಬುಕ್ಕನ್ನು. ನೆಕ್ಸ್ಟು ಚಂಪಾ ಬದುಕು ಬರಹ, ಅಂದರೆ ಚಂದ್ರಶೇಖರ್ ಪಟೇಲ್ರವರ ಬದುಕು ಬರಹ ಬಗ್ಗೆ, ಅಂದರೆ ಇವರನ್ನು ಕುರಿತು ನಾವು ಬರೀಬೇಕು. ಇಲ್ಲಿ ಅವರ ಕವನಗಳು ಬಂದರೆ ಮಧ್ಯಬಿಂದು, ಭಾನೂಲಿ, ಗಾಂಧಿ ಸ್ಮರಣೆ, ಗುಂಡಮ್ಮನ ಹಾಡು. ನಾಟಕಗಳು ಬಂದರೆ ಶಲ್ಮಾಲ, ಹಪ್ಪ, ಟಿಂಗಣ್ಣರ ಬುಡ್ಡಣ್ಣ, ಕೊಡೆ ಇತ್ಯಾದಿ ನಾಟಕಗಳನ್ನ ಬರೆದಿದ್ದಾರೆ. ಇವ್ರ ಬಗ್ಗೆ ಇನ್ನೂ ಹೆಚ್ಚು ನೀವು ಓದ್ಕೊಂಡು ಬರೀಬೇಕಾಗುತ್ತೆ. ನೆಕ್ಸ್ಟ್ ತೆರೆಗಳು ನಾಟಕದ ಭಾಷೆ ಬಗ್ಗೆ ಕೇಳಿದರೆ ಪಿ ಲಂಕೇಶ್ ಅವರು ಬರೆದಿರುವಂತಹ ತೆರೆಗಳು ನಾಟಕ, ಇದು ಅರುವತ್ತರ ದಶಕದಲ್ಲಿ ರಚಿತವಾದಂತಹ ಒಂದು ನಾಟಕ. ನವ್ಯ ಸಾಹಿತ್ಯದ ಉಚ್ಚಾಯ ಸ್ಥಿತಿಯಲ್ಲಿರುವಂಥ ಸಂದರ್ಭದಲ್ಲಿ ಬರೆದಿರುವಂತಹ ನಾಟಕ. ಇದರಲ್ಲಿ ಪ್ರಮುಖವಾಗಿ ನಾಲ್ಕು ಪಾತ್ರಗಳು ಬರ್ತವೆ. ವ್ಯಕ್ತಿ ಬರ್ತಾನೆ, ಆಮೇಲೆ ನೆಕ್ಸ್ಟು ಕಂಟಿ, ವಿಟ್ಟಿ, ಕಿಟ್ಟಿ. ವ್ಯಕ್ತಿ ಏನಿದ್ದಾನೆ, ಇವನು ಸಮಾಜದ ಒಬ್ಬ ಯಜಮಾನನಾಗಿ ಕಾಣ್ತಾನೆ, ಒಬ್ಬ ಅಧ್ಯಾಪಕನಾಗಿ ಕಾಣ್ತಾನೆ, ಒಬ್ಬ ಅಧಿಕಾರಿಯಾಗಿ ಕಾಣ್ತಾನೆ, ಒಬ್ಬ ರಾಜಕಾರಣಿಯಾಗಿ ಕಾಣ್ತಾನೆ, ಒಬ್ಬ ವ್ಯಾಪಾರಿಯಾಗಿ ಕಾಣ್ತಾನೆ. ಇಷ್ಟೊಂದು ವ್ಯಕ್ತಿತ್ವವನ್ನು ಸಮಾಜದ ವಿವಿಧ ಮುಖಗಳಲ್ಲಿ ತೆರೆದಿಡುವಲ್ಲಿ ಈ ವ್ಯಕ್ತಿ ಪಾತ್ರ ಕಾಣಿಸುತ್ತೆ. ಇಲ್ಲಿ ಇವರು ಮೂರು ಜನ ಒಂದು ನಾಯಿಯ ಜೊತೆ ವರ್ತನೆಗಳು ಹೇಗಿರ್ತವೆ, ಅಸಹ್ಯವಾಗಿ ಯಾವ ರೀತಿ ಮಾತಾಡ್ಬೋದು ಅನ್ನೋದ್ರ ಬಗ್ಗೆ ಪಾತ್ರಗಳನ್ನು ಚಿತ್ರಿಸಿರುವಂಥದ್ದು. ಪ್ರಬಂಧ ಮತ್ತು ಆಡಳಿತ ಭಾಷೆಗೆ ಸಂಬಂಧಪಟ್ಟಂತೆ ಮೂವತ್ತು ಅಂಕಕ್ಕೆ ಇರುವಂಥದ್ದು. ನೆಕ್ಸ್ಟ್ ವಿರಾಟ್ ಪರ್ವತ ಸ್ವಾರಸ್ಯ, ಇದು ಎನ್ ಪ್ರಹ್ಲಾದ್ರವರು ಬರೆದಿರುವಂತಹ ಒಂದು ಪ್ರಬಂಧ. ಇದನ್ನು ನೀವು ಒಂದು ಸತಿ ಓದಿ, ನನಗೂ ಒಂದು ಪ್ರಬಂಧ ಬರೀಬೇಕು ಅನ್ನೋ ಒಟ್ಟು ಮಟ್ಟಕ್ಕೆ ಭಾಳ ಎನ್ ಪ್ರಹ್ಲಾದ್ರವರು ಬರೆದಿರುವಂಥದ್ದು. ನೆಕ್ಸ್ಟು ನನ್ನ ಟೋಪಿ ಪ್ರಬಂಧ ವಸ್ತುವನ್ನು ಕುರಿತು ಬರೀರಿ ಅಂತ ಕೇಳಿರುವಂಥದ್ದು. ಇದು ಬಿ ಜಿ ಎಲ್ ಸ್ವಾಮಿ ಬರೆದಿರುವಂಥದ್ದು. ಇವರವರು ಬಿ ಜಿ ಎಲ್ ಸ್ವಾಮಿ ಒಬ್ಬರು ವೈಜ್ಞಾನಿಕವಾಗಿ ವಿಜ್ಞಾನವನ್ನು ವಿಜ್ಞಾನದ ರೂಪದಲ್ಲಿ ಪ್ರಬಂಧಗಳನ್ನು ಬರೆಯೋದರಲ್ಲಿ ಅತ್ಯಂತ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. ಇದನ್ನು ನೀವು ಒಂದು ಸತಿ ಓದಬೇಕು, ಭಾಳ ಚೆನ್ನಾಗಿದೆ. ನೆಕ್ಸ್ಟು ಆಡಳಿತ ಭಾಷೆಯ ಸ್ವರೂಪ ಮತ್ತು ಲಕ್ಷಣಗಳನ್ನು ಕೇಳಿರುವಂಥದ್ದು. ಅರ್ಜಿ ಎಂದರೇನು, ಅರ್ಜಿಗಳ ಬಗೆಗೆ ಉದಾಹರಣೆಗಳೊಂದಿಗೆ ಬರೀರಿ ಅಂತ ಕೇಳಿರುವಂಥದ್ದು. ನೆಕ್ಸ್ಟ್ ಎರಡನ್ನು ಕುರಿತು ಟಿಪ್ಪಣಿ ಬರೀರಿ ಅಂತ. ರುಚಿ ಸುನಂದ ಬೆಳಗಾಂವ್ಕರ್ ಅವರು ಬರೆದಿರುವಂಥದ್ದು ಇದು ಒಂದು ಪ್ರಬಂಧ. ನೆಕ್ಸ್ಟ್ ನಮ್ಮ ಮನೆಯ ದೀಪ, ಇದು ಹಾಮಾನಾಯಕರವರು ಬರೆದಿರುವಂಥದ್ದು. ಈ ಈ ನೀವು ಕವಿ ಹೆಸರನ್ನು ಹಾಕಿದರೆ ನಿಮಗೆ ಒಂದು ಅಂಕಗಳು ಸಿಗುವಂಥದ್ದು. ಯಾವ ಪ ಬಂತು ಅಂತ ನಿಮಗೆ ಅಷ್ಟಾದರೂ ಓದಿದ್ರಲ್ಲ ಅನ್ನೋ ಅವರಿಗೊಂದು ನೆನಪು. ನೆಕ್ಸ್ಟು ಅನೌಪಚಾರಿಕ ಪತ್ರಗಳು ಅಂತಂದರೆ ನಾವು ಅಧಿಕೃತವಾಗಿ ಔಪಚಾರಿಕ ಚೌಕಟ್ಟನ್ನು ಮೀರಿ ಸಾರ್ವಜನಿಕವಾಗಿ ಬರೆಯುವಂಥ ಪತ್ರಗಳು. ಅಂದರೆ ನಾವು ಪಿ ಡಿ ಒರಿಗೆ, ಸಾಮಾಜಿಕ ಖಾಸಗಿ ವ್ಯಕ್ತಿಗಳಿಗೆ ನಮ್ಮ ರಸ್ತೆ ಬೀದಿ ದೀಪಗಳನ್ನು ಹಾಕ್ಸ್ಕೊಡ್ರಿ ಅಂತ ಬೇಡಿಕೆಗಳನ್ನು ಈಡೇರಿಸ್ಕೊಳ್ಳೋಕ್ಕಾಗದೆ, ಚರಂಡಿಯನ್ನು ಸ್ವಚ್ಛ ಮಾಡಿಕೊಡ್ರಿ ಅಂತ ಸಮಸ್ಯೆಗಳನ್ನು ಕೇಳೋಕ್ಕಾದಂದರೆ, ನಮಗೆ ಇಂತಹ ಒಂದು ಸಮುದಾಯ ಭವನ ಬೇಕು, ಆಗಬೇಕಾದ ಕೆಲಸಗಳನ್ನು ಕೇಳಬೇಕಾದ್ರೆ ಯಾವುದೇ ಒಂದು ಆ ಸಂಸ್ಥೆಗೆ ಮತ್ತು ಸರ್ಕಾರದ ಕಚೇರಿಗಳಿಗೆ ಇಲಾಖೆಗಳಿಗೆ ಬರೆಯುವಂತಹ ಪತ್ರಗಳನ್ನು ನಾವು ಅನೌಪಚಾರಿಕ ಪತ್ರಗಳು ಅಂತ ಕರಿತೀವಿ. ಇದರಲ್ಲಿ ಪ್ರಮುಖವಾಗಿ ಖಾಸಗಿ ಪತ್ರ, ವ್ಯವಹಾರ ಪತ್ರ ಮತ್ತು ಸಾರ್ವಜನಿಕ ಪತ್ರಗಳು ಅಂತೇಳಿ ಮೂರು ಭಾಗಗಳು ಇರುವಂಥದ್ದು. ನೆಕ್ಸ್ಟ್ ಬಂದರೆ ಕನ್ನಡ ಮತ್ತು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಬರೀರಿ ಅಂತ ಕೇಳುವಂಥದ್ದು. ಇಷ್ಟು ನಿಮ್ಮ ಪ್ರಥಮ ವರ್ಷದ ಡಿಗ್ರಿಯ ಪ್ರಶ್ನೆ ಪತ್ರಿಕೆ, ಕನ್ನಡ ಪ್ರಶ್ನೆ ಪತ್ರಿಕೆ ಆಗಿರ್ತದೆ ಅಂತ ಹೇಳ್ತಾ thank you for watching video.